ನಮಸ್ಕಾರ ಸ್ನೇಹಿತರೆ, ಡಿ ವಿ ಗುಂಡಪ್ಪನವರು ಮಹಾನ್ ವ್ಯಕ್ತಿ. ಅವರ ಮಂಕುತಿಮ್ಮನ ಕಗ್ಗ ಮೇರು ಕೃತಿ. ಸಾಮಾನ್ಯವಾಗಿ ಬಹಳ ಜನ ಮಂಕುತಿಮ್ಮನ ಕಗ್ಗದಲ್ಲಿ ಏನಿದೆ ಅಂತ ಕೇಳ್ತಾರೆ. ಅದಕ್ಕೆ ನನ್ನ ಗುರುಗಳು ಯಾವಾಗಲೂ ಹೇಳೋರು, ಏನಿದೆ ಅಂತ ಕೇಳ್ತೀರಲ್ಲ, ಏನು ಇಲ್ಲ ಅಂತ ನೀವು ಕೇಳಬೇಕು ಅಂತ. ಮಂಕುತಿಮ್ಮನ ಕಗ್ಗ ಕನ್ನಡದ ಭಗವದ್ಗೀತೆ ಅಂತಲೇ ಪ್ರಖ್ಯಾತಿ ಪಡೆದದ್ದು. ಡಿ ವಿ ಜಿ ಅವರನ್ನು ಆಧುನಿಕ ಸರ್ವಜ್ಞ ಅಂತ ನಾವು ಕರಿತೇವೆ. ಡಿ ವಿ ಜಿ ಅವರ ಬಾಳಲ್ಲಿ ಬಹಳಷ್ಟು ಘಟನೆಗಳು ನಡೆದಿವೆ. ಅದರಲ್ಲಿ ಒಂದು ಸ್ವಾರಸ್ಯಕರವಾದ ಘಟನೆ ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಆಗುತ್ತೆ. ಒಮ್ಮೆ ಡಿ ವಿ ಜಿ ಅವರು ಅವರ ಸ್ನೇಹಿತರ ಜೊತೆ ಬೆಂಗಳೂರಿನ ಕಮರ್ಷಿಯಲ್ ಸ್ಟ್ರೀಟ್ ಹತ್ರ ಹೋಗ್ತಿದ್ರಂತೆ. ಒಬ್ಬ ಯುವಕ ಬಂದು ಸರ್ ನಮಸ್ಕಾರ ಅಂತ ಹೇಳಿ ಕಾಲಿಗೆ ನಮಸ್ಕಾರ ಮಾಡಿ, ಸರ್ ನೀವು ನನ್ನ ಜೊತೆ ಬರಲೇಬೇಕು ಅಂತ ಬಲವಂತ ಮಾಡಿ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಹೋಗಿ ನೋಡಿದ್ರೆ ಒಂದು ಸಣ್ಣ ಪ್ರೆಸ್ ಇರುತ್ತೆ. ಅಲ್ಲಿ ಅವರ ತಂದೆ ತಾಯಿ ಕೂಡ ಇರ್ತಾರೆ. ಡಿ ವಿ ಜಿ ಅವರಿಗೆ ಸತ್ಕಾರ ಮಾಡ್ತಾರೆ. ಆವಾಗ ಆ ಹುಡುಗ ಒಂದು ಮಾತು ಹೇಳ್ತಾನೆ, ಸರ್ ನೀವು ಅಂದು ನನಗೆ ಬಹಳ ದೊಡ್ಡ ಸಹಾಯ ಮಾಡಿದ್ರಿ, ಅದು ನೀವು ಮಾಡದೇ ಇದ್ದಿದ್ದರೆ ಇವತ್ತು ನಾನೊಬ್ಬ ಮನುಷ್ಯನಾಗಿ ಬದುಕಲಿಕ್ಕೆ ಸಾಧ್ಯವೇ ಇರಲಿಲ್ಲ ಅಂತ ಹೇಳ್ತಾನೆ. ಅದರ ಹಿನ್ನೆಲೆ ಸ್ನೇಹಿತರೆ, ಒಮ್ಮೆ ಡಿ ವಿ ಜಿ ಅವರು ಅವರ ಕೃತಿಗಳನ್ನು ಮುದ್ರಣ ಮಾಡಲಿಕ್ಕೆ ಐರಿಷ್ ಪ್ರೆಸ್ ಅಂತ ಬೆಂಗಳೂರಿನ ಚಿಕ್ಕ ಲಾಲ್ಬಾಗ್ ಬಳಿ ಇತ್ತಂತೆ. ಅಲ್ಲಿಗೆ ಹೋಗೋರಂತೆ. ಒಂದು ದಿವಸ ಅಲ್ಲಿಗೆ ಹೋಗಿದ್ದಾರೆ. ಬಹಳ ಹೊತ್ತು ಕೆಲಸ ಮಾಡ್ತಾಯಿದ್ರು, ಪ್ರೂಫ್ ರೀಡಿಂಗು ಅದೆಲ್ಲ ನೋಡ್ತಾಯಿದ್ರು. ಅವರು ಆಚೆ ಬಂದಾಗ ಅವರ ಸೈಕಲ್ ಇಲ್ಲ. ಅಷ್ಟೊತ್ತಿಗಾಗಲೇ ಕತ್ತಲೆ ಆಗಿತ್ತು, ಸೈಕಲ್ ಇರಲಿಲ್ಲ, ಗಾಬರಿ ಆಯಿತು. ಅವ್ರ ಸ್ನೇಹಿತರು ಹೇಳಿದ್ರಂತೆ, ಬನ್ನಿ ಇಲ್ಲೇ ಹತ್ತಿರ ಪೊಲೀಸ್ ಸ್ಟೇಷನ್ ಇದೆ, ಹೋಗಿ ಒಂದು ಕಂಪ್ಲೇಂಟ್ ಕೊಡೋಣ ಅಂತ ಹೋದರು. ಕಂಪ್ಲೇಂಟ್ ಕೊಟ್ಟರು. ಒಂದು ಐದಾರು ದಿವಸ ಆದಮೇಲೆ ಪೊಲೀಸ್ನವರು ಸೈಕಲ್ ಸಮೇತ ಒಬ್ಬ ಕಳ್ಳನ್ನು ಹಿಡ್ಕೊಂಡು ಬಂದರು. ಅವನು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಯುವಕ. ಹೇಳಿದ್ರಂತೆ, ನೋಡಿ ಸರ್, ಇವನು ಒಪ್ಕೊಂಡಿದ್ದಾನೆ, ಕಳ್ತನ ಮಾಡಿದ್ದು, ಸಿಕ್ಕಾಕೊಂಡಿದ್ದಾನೆ, ಎಫ್ ಐ ಆರ್ ಆಗಿದೆ, ಇವನನ್ನು ನಾವು ಕೋರ್ಟ್ ಮುಂದೆ ಹಾಜರುಪಡಿಸ್ತೀವಿ ಅಂತ. ಆವಾಗ ಡಿ ವಿ ಜಿ ಅವರಿಗೆ ಅವನನ್ನು ನೋಡಿ ಭಾಳ ಬೇಜಾರಾಗುತ್ತಂತೆ. ಚಿಕ್ಕ ಹುಡುಗ. ಪೊಲೀಸ್ನವ್ರನ್ನ ಕೇಳ್ತಾರೆ, ಈಗ ಏನು ಮಾಡ್ತೀರಾ? ಏನಿಲ್ಲ ಸರ್, ಕೋರ್ಟಲ್ಲಿ ಡಿಸೈಡ್ ಆಗುತ್ತೆ, ಬಹುಶಃ ಕನಿಷ್ಠ ಅಂದರೆ ಒಂದು ವರ್ಷ ಇವನಿಗೆ ಜೈಲುವಾಸ ಆಗುತ್ತೆ ಅಂತಾರೆ. ಆವಾಗ ಡಿ ವಿ ಜಿ ಅವರಿಗೆ ಭಾಳ ಬೇಜಾರಾಗುತ್ತೆ. ಚಿಕ್ಕ ಹುಡುಗ ಏನೋ ತಪ್ಪು ಮಾಡಿಬಿಟ್ಟಿದ್ದಾನೆ, ಯಾಕೆಂದರೆ ಬಡತನ ಹಸಿವು ಅನ್ನೋದು ಏನೇನೋ ಕೆಲಸ ಮಾಡಿಸ್ಬಿಡುತ್ತೆ ಅನ್ನೋದು ಡಿ ವಿ ಜಿ ಅವರಿಗೆ ಗೊತ್ತಿತ್ತು. ಹಾಗಾಗಿ ಇವರು ಎಫ್ ಐ ಆರ್ ಆಗಿಬಿಟ್ಟಿದೆ, ಇನ್ನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ ಅಂತ ಗೊತ್ತಾದಾಗ ತಮ್ಮ ಖರ್ಚಿನಲ್ಲಿ ಒಬ್ಬ ಅಡ್ವೊಕೇಟನ್ನು ಇಟ್ಟು ಆ ಹುಡುಗನ ಪರವಾಗಿ ವಾದ ಮಾಡಲಿಕ್ಕೆ ಹೇಳ್ತಾರೆ. ಕೋರ್ಟ್ನಲ್ಲಿ ಇವರನ್ನ ಕರೆದಾಗ, ಇಲ್ಲ ಆ ಹುಡುಗ ನನ್ನ ಜೊತೆ ಕೆಲಸ ಮಾಡ್ತಾ ಇದ್ದವನು, ಗೊತ್ತಿಲ್ಲದೆ ಸೈಕಲ್ ತೊಗೊಂಡು ಹೋಗ್ಬಿಟ್ಟಿದ್ದಾನೆ ಅಷ್ಟೇ, ಕಳ್ತನ ಮಾಡಿಲ್ಲ ಅಂತ ಹೇಳ್ತಾರೆ. ಅವನಿಗೆ ಖುಲಾಸೆ ಆಗುತ್ತೆ.
ಆ ಖುಲಾಸೆ ಆಗಿ ಹೋದ ಹುಡುಗನೇ ಈ ಹುಡುಗ. ಪ್ರಮುಖವಾಗಿ ಅವರ ಕಗ್ಗದಲ್ಲಿ ಒಂದು ಮಾತಿದೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಬಡತನ ಕಷ್ಟ ಅವನ ಕೈಲಿ ಆ ಕೆಲಸ ಮಾಡಿಸಿತ್ತು ಅನ್ನೋದರ ಅರಿವು ಡಿ ವಿ ಜಿ ಅವ್ರಿಗಿತ್ತು. ಹಾಗಾಗಿ ಆ ಹುಡುಗನ್ನ ಪಾರು ಮಾಡಿದ್ರು, ಅವನಿಗೊಂದು ಜೀವನವನ್ನು ಕೊಟ್ಟರು.